ಹೆಲ್ತ್ ಸೆಂಟರ್ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ. ಇವಾಗ ನಮ್ಮ ಜೊತೆ GarbhaGudi I V F centre fertility ಸ್ಪೆಷಲಿಸ್ಟ್ಗಳಾಗಿರುವಂತಹ doctor Nikhita Murthy B S ಅವರು ಹಾಗೂ ಶ್ವೇತಾ ಅಶೋಕ್ ಹರ್ನಾಲ್ ಅವರು ನಮ್ಮ ಜೊತೆ ಇದ್ದಾರೆ. ಬನ್ನಿ, ಅವರಿಬ್ಬರನ್ನು ಕಾರ್ಯಕ್ರಮಕ್ಕೆ welcome ಮಾಡಿಕೊಂಡು ಕಾರ್ಯಕ್ರಮ ಶುರು ಮಾಡೋಣ. ಡಾಕ್ಟರ್ಸ್ ಇಬ್ಬರಿಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ. ನಿಖಿತಾ ಮ್ಯಾಮ್, fertility ಸಮಸ್ಯೆ ಬಗ್ಗೆ ಮಾತನಾಡೋಕ್ಕಿಂತ ಮುಂಚೆ ನಾನು ಆಗ್ಲೇ ಹೇಳ್ತಾ ಇದ್ದೆ, ಇವತ್ತಿಗೂ ಕೂಡ ಬಹಳಷ್ಟು ದಂಪತಿಗಳು ಹೊರಗಡೆ ಬಂದು ಸಮಸ್ಯೆ ಬಗ್ಗೆ ಮಾತನಾಡೋದಕ್ಕೆ ಹಂಚ್ಕೊಳ್ತಾರೆ. ಕಾಲ ಬದಲಾಗಿದೆ, ತುಂಬಾ ಮಾಡರ್ನೈಸ್ ಆಗಿದ್ವಿ, ಬಟ್ ಇವತ್ತಿಗೂ ದಂಪತಿಗಳು ಹೊರಗಡೆ ಬಂದು ಮಾತನಾಡಲ್ಲ ಅಥವಾ ಈ ಬಗ್ಗೆ ಡಾಕ್ಟರ್ಸ್ ಹತ್ರ ಬಂದು ಕನ್ಸಲ್ಟ್ ಮಾಡೋದಕ್ಕೆ ಹಿಂಜರ್ತ್ಕೊಂತಾರೆ. ಸೊ ಅಂತವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಮೊದಲಿಗೆ?
ಸೊ ಫಸ್ಟ್ ಆಫ್ ಆಲ್, ಈ infertility ಅಥವಾ ಬಂಜೆತನ ಅನ್ನೋದು ಒಂದು ಫಿಸಿಕಲಿ ಆಗಲಿ, ಮೆಂಟಲಿ, ಎಮೋಷ್ನಲಿ ಒಂದು ಚಾಲೆಂಜಿಂಗ್ ಕಂಡೀಷನ್ ಅಂತಲೇ ಹೇಳ್ಬೋದು. ಆಲ್ಮೋಸ್ಟ್ ಇವಾಗ ಇತ್ತೀಚೆಗಂತೂ ತುಂಬ ಜಾಸ್ತಿ ಆಗ್ತಾ ಇದೆ ಈ ಪ್ರಾಬ್ಲಮ್ಮು. ಒಂದು ಆರರಿಂದ ಏಳು ದಂಪತಿಗಳಲ್ಲಿ ಒಬ್ಬರಿಗೆ ಈ ಬಂಜೆತನದಿಂದ ನರಳ್ತಾ ಇರ್ತಾರೆ. ಸೊ ಇತ್ತೀಚೆಗೆ ಈ ಥರ ಪ್ರೋಗ್ರಾಮ್ಸ್ ಮುಖಾಂತರ ಅಥವಾ ಫ್ಯಾಮಿಲಿ ಫ್ರೆಂಡ್ಸಿಂದ ಅವೇರ್ನೆಸ್ಸು ಜಾಸ್ತಿ ಆಗ್ತಾ ಇದೆ ಮುಂಚೆಕ್ಕಿಂತ. ನಮ್ಮ ಹತ್ರ ಬಂದು ತೋರಿಸ್ಕೊತಾ ಇದ್ದಾರೆ. ಬಟ್ ಅದೇ ಥರ ಅವರು ಕನ್ಸಲ್ಟ್ ಮಾಡಿ ಟ್ರೀಟ್ಮೆಂಟ್ ಕಂಟಿನ್ಯೂ ಮಾಡೋದು ತುಂಬಾ ಮುಖ್ಯ ಅಂತ ಹೇಳ್ತೀನಿ. ಸೊ ಈ infertility ನೀವು ಹೇಳ್ದಂಗೆ ಗಂಡಸರಿಂದ ಉಂಟಾಗೋ ಸಮಸ್ಯೆಗಳಿಂದನೂ ಆಗ್ಬೋದು ಅಥವಾ ಹೆಂಗಸರಲ್ಲಿ ಉಂಟಾಗೋ ಸಮಸ್ಯೆಗಳಿಂದನೂ ಆಗ್ಬೋದು. ಸೊ ಹೆಂಗಸರಲ್ಲಿ ಕಾಮನ್ ಆಗಿ ನಾವು ನೋಡೋದು ಎಗ್ ಕೌಂಟ್ ಅಥವಾ ಅಂಡಾಣು ಸಂಖ್ಯೆ ತುಂಬ ಕಮ್ಮಿ ಇರೋದು ಅಥವಾ ತುಂಬ ಹೆಚ್ಚಾಗೋದು, like P C O D, P C O S ಅಂತ ಕೇಳ್ಪಟ್ಟಿರ್ತೀರ, ಅಥವಾ ಗರ್ಭನಾಳಗಳು ಬ್ಲಾಕ್ ಆಗಿರುತ್ತೆ, ಅಂಥ ತೊಂದರೆಯಿಂದನೂ ಈ infertility ಕಂಡುಬರುತ್ತೆ. ಗರ್ಭಕೋಶದಲ್ಲಿ ಫೈಬ್ರಾಯ್ಡ್ಸ್ ಆಗಲಿ, ಪಾಲಿಪ್, ಎಂಡೋಮೆಟ್ರಿಯೋಸಿಸ್ ಇತ್ಯಾದಿ ಈ ಥರ ಕಾರಣಗಳಿಂದ infertility ಕಂಡುಬರ್ಬೋದು. ಸೊ ಗಂಡಸರಲ್ಲೂ ಕೂಡ ವೀರ್ಯಾಣು ಸಂಖ್ಯೆ, ಚಲನೆ ಶಕ್ತಿ ಅಥವಾ ನೋಡೋಕ್ಕೆ ಅದರ ಆಕಾರ, ಸ್ಪರ್ಮ್ ಒಂದೊಂದ್ಸತಿ ಕಾಣಿಸೋದೇ ಇಲ್ಲ ನಮಗೆ. ಸೆಮೆನ್ ಸ್ಯಾಂಪಲಲ್ಲಿ ನಾವು ಚೆಕ್ ಮಾಡಿದಾಗ ಸ್ಪರ್ಮ್ಸ್ ಇರೋದೇ ಇಲ್ಲ. ಇದಕ್ಕೆ ನಾವು ಅಜೂಸ್ಪರ್ಮಿಯಾ ಅಂತ ಕರಿತೀವಿ. ಸೊ ಈ ಥರ ಕಾರಣಗಳಿಂದ ಈ infertility ಬರಬಹುದು. ಸೊ ಈ ಥರ ಒಂದು ಕಾರಣ ಇರ್ಬೋದು, ಎರಡು ಕಾರಣ, ಮಲ್ಟಿಪಲ್ ಕಾಸಸ್ ಕೂಡ ಇರ್ಬೋದು. ಬಟ್ ಕರೆಕ್ಟಾಗಿ ಎವ್ಯಾಲ್ಯುಯೇಟ್ ಮಾಡಿ ನಾವು ಅವರಿಗೆ ಎಕ್ಸಾಮಿನೇಷನ್ ಮಾಡಿ ಅವರಿಗೆ ಟ್ರೀಟ್ಮೆಂಟ್ ಕೊಡೋದು ತುಂಬಾ ಮುಖ್ಯ. ಸೊ ಟ್ರೀಟ್ಮೆಂಟ್ ಅಂತ ಬಂದಾಗ ಇದರಲ್ಲಿ ಹಲವಾರು ಡಿಫ್ರೆಂಟ್ ಟೈಪ್ಸ್ ಆಫ್ ಟ್ರೀಟ್ಮೆಂಟ್ ಇದೆ. ಸೊ ಕಾಮನೆಸ್ಟ್ ಅಂತಂದರೆ ಅದು ಏನು ಕಾರಣ ಅಂತ ಚೆಕ್ ಮಾಡಿ ಜಸ್ಟ್ ಸಿಂಪಲ್ ಕೌನ್ಸ್ಲಿಂಗೇ ಆಗಿರ್ಬೋದು. ಸೊ ಎಷ್ಟೋ ಜನಕ್ಕೆ ಗೊತ್ತಿರಲ್ಲ ಕರೆಕ್ಟ್ ಟೈಮಲ್ಲಿ ಯಾವಾಗ ಅವರು ಟ್ರೈ ಮಾಡಬೇಕು, ನ್ಯಾಚುರಲಿ ಯಾವಾಗ ಟ್ರೈ ಮಾಡ್ಬೋದು ಅಂತ. ಇದನ್ನು ನಾವು ಚೆಕ್ ಮಾಡಿ ಅವರಿಗೆ ಹೇಳಿದಾಗ ಜಸ್ಟ್ ಈ ಥರ ಕೌನ್ಸ್ಲಿಂಗಿಂದನೇ ಕೂಡ ಅವರು ಪ್ರೆಗ್ನೆಂಟ್ ಆಗ್ಬೋದು. ಇಲ್ಲ ಸೆಕೆಂಡ್ ಬಂದುಬಿಟ್ಟು ಮೆಡಿಸಿನ್ಸ್. ಸೊ ಮೆಡಿಸಿನ್ಸು ಹಾಗೆ ಸರ್ಜರೀಸು, ಯಾವುದಾದ್ರೂ ನಾವು ಸರ್ಜರಿ ಪರ್ಫಾರ್ಮ್ ಮಾಡಿದರೆ ಅವರ ಫಲವತ್ತತೆನ ನಾವು ಹೆಚ್ಚಿಸ್ಬೋದು. ಅದರ ಜೊತೆಗೆ ಎ ಆರ್ ಟಿ ಅಂತಂದರೆ ಅಸಿಸ್ಟೆಡ್ ರೀಪ್ರೊಡಕ್ಟಿವ್ ಟೆಕ್ನಾಲಜಿ ಅಥವಾ ಟೆಕ್ನಿಕಲ್ಲಿ ಕಾಮನ್ ಆಗಿ ನಾವು ಮಾಡೋದು I U I ಅಥವಾ ಇಂಟ್ರಾ ಯೂಟ್ರೈನ್ ಇನ್ಸೆಮಿನೇಷನ್. ಗರ್ಭಕೋಶ ಒಳಗಡೆ ಹಸ್ಬೆಂಡ್ದು ಚೆನ್ನಾಗಿರೋ ಸ್ಪರ್ಮ್ಸ್ ಮಾತ್ರ ಫಿಲ್ಟರ್ ಔಟ್ ಮಾಡಿಕೊಂಡು ಅದನ್ನು ಗರ್ಭಕೋಶ ಒಳಗಡೆ ಇಂಜೆಕ್ಟ್ ಮಾಡೋದು, ಅಥವಾ I V F ICSI, so in vitro fertilisation ಅಂತ ಹೇಳ್ತೀವಿ. ಹೆಂಗಸರಲ್ಲಿ ಎಗ್ಸನ್ನ ಜಾಸ್ತಿ ಮಾಡಿ, ಸೈಜ್ ಜಾಸ್ತಿ ಮಾಡಿ, ಕೆಳಗಡೆಯಿಂದನೇ ನಾವು ಎಗ್ಸನ್ನೆಲ್ಲ ಕಲೆಕ್ಟ್ ಮಾಡಿ ಸ್ಪರ್ಮ್ಸ್ ಜೊತೆ ಸೇರಿಸಿ ಅಥವಾ ಇಂಜೆಕ್ಟ್ ಮಾಡಿ ಮೂರಿಂದ ಐದು ದಿನ ತನಕ ಭ್ರೂಣ ಮಾಡಿ ಆ ಭ್ರೂಣನ ಗರ್ಭಕೋಶ ಒಳಗಡೆ ಹಾಕಿದ್ರೆ ಪ್ರೆಗ್ನೆನ್ಸಿ ಆಗೋ ಚಾನ್ಸಸ್ ಇರುತ್ತೆ.
ಎಸ್ ಶ್ವೇತಾ ಮ್ಯಾಮ್, ಇವಾಗ ಎಲ್ಲರೂ ಫ್ಯಾಮಿಲಿ ಪ್ಲಾನಿಂಗ್ ಅಂತ ಮಾಡ್ಕೊಳ್ತಾರೆ. ಸೊ ಒಂದೆರಡು ವರ್ಷ ಬಿಟ್ಟು ಮಕ್ಕಳು ಮಾಡ್ಕೊಳ್ಳೋಣ ಅನ್ನೋ ಪ್ಲಾನಿಂಗ್ ಅಲ್ಲಿ ಇರ್ತಾರೆ. ಅದಾದ ನಂತರ ಕನ್ಸೀವ್ ಆಗೋದಕ್ಕೆ ಟ್ರೈ ಮಾಡಿದ ತಕ್ಷಣ ಆಗ್ಲಿಲ್ಲ ಅಂದ ತಕ್ಷಣ ತುಂಬಾ ಪ್ಯಾನಿಕ್ ಆಗ್ತಾರೆ. ಸೊ ಯಾವ ಹಂತದಲ್ಲಿ ಸರ್ಜರೀಸ್ ಅಥವಾ ಚಿಕಿತ್ಸೆಗೆ ಹೋಗಬೇಕು? ಅಂದ್ರೆ ಒಂದೆರಡು ಸಲ ಟ್ರೈ ಮಾಡ್ತಿದ್ವಿ, ಕನ್ಸೀವ್ ಆಗ್ತಿಲ್ಲ ಅಂತ ಇಮಿಡಿಯೇಟ್ಲಿ ಚಿಕಿತ್ಸೆಗೆ ಹೋಗ್ಬೇಕಾ ಅಥವಾ ಯಾವ ಹಂತದಲ್ಲಿ ಹೋಗ್ಬೇಕಾಗತ್ತೆ ಚಿಕಿತ್ಸೆಗೆ?
ಅಂದರೆ ಈ ಸಂತಾನೋತ್ಪತ್ತಿ ಸಮಸ್ಯೆ ಅಂದರೆ ಅದರ ಡೆಫಿನೇಷನ್ ಏನು ಹೇಳುತ್ತೆ ಅಂದರೆ, ಒಂದು ಕಪಲ್ ಒಂದು ಇಯರ್ ಕಂಟಿನ್ಯೂಸ್ ಆಗಿ ಸತತವಾಗಿ ಟ್ರೈ ಮಾಡಿ ಅವ್ರಿಗೆ ಏನಾದರೂ ಪ್ರೆಗ್ನೆನ್ಸಿ ಆಗ್ತಾ ಇಲ್ಲ ಅಂದರೆ ನಾವು ಅದನ್ನು ಸಂತಾನೋತ್ಪತ್ತಿ ಸಮಸ್ಯೆ ಇದೆ ಅಂತ ಅನ್ಕೋತೀವಿ. ಬಟ್ ಆ ಥರ ಅವರು ಒನ್ ಇಯರ್ ಟ್ರೈ ಮಾಡಿದ್ಮೇಲೆ ಇಮಿಡಿಯೇಟ್ಲಿ ಒಂದು fertility ಸ್ಪೆಷಲಿಸ್ಟ್ ಹತ್ರ ಬಂದು ಅವರು ಕನ್ಸಲ್ಟ್ ಮಾಡಬೇಕು. ಆವಾಗ ನಾವು ಅವ್ರನ್ನ ಡೀಟೇಲ್ ಆಗಿ ಇವ್ಯಾಲ್ಯೂಯೇಟ್ ಮಾಡ್ತೀವಿ, ಯಾಕೆ ಅವ್ರಿಗೆ one month one year continuous ಆಗಿ ಟ್ರೈ ಮಾಡಿದ್ರು ಕೂಡ ಅವರಿಗೆ ಪ್ರೆಗ್ನೆನ್ಸಿ ಆಗಿಲ್ಲ ಅಂತ. ಸೊ ಕೆಲವೊಂದು ಬ್ಲಡ್ ಟೆಸ್ಟ್ ಮಾಡ್ತೀವಿ, ಆಮೇಲೆ ಫೀಮೇಲ್ ಪಾರ್ಟ್ನರ್ಗೆ ನಾವು ಸ್ಕ್ಯಾನ್ ಮಾಡ್ತೀವಿ, ಆಮೇಲೆ ಹಸ್ಬೆಂಡ್ಗೆ ಒಂದು ಬೇಸಿಕ್ ಸೆಮೆನ್ ಅನಾಲಿಸಿಸ್, ಅದನ್ನು ಕಂಪ್ಯೂಟರ್ ಅಸಿಸ್ಟೆಡ್ ಸೆಮೆನ್ ಅನಾಲಿಸಿಸ್ ಅಂತ ನಾವು ಮಾಡ್ತೀವಿ. ಈ ಎಲ್ಲ ಟೆಸ್ಟ್ಗಳನ್ನ ಮಾಡಿದಾಗ ನಮಗೆ ಎಲ್ಲಿ ಪ್ರಾಬ್ಲಮ್ ಇರ್ಬೋದು ಅಂತ ಗೊತ್ತಾಗತ್ತೆ. ಬಟ್ ಇದರಲ್ಲಿ ಪ್ಯಾನಿಕ್ ಆಗುವಂಥದ್ದು ಏನಿಲ್ಲ. ಬಟ್ ಎಷ್ಟು ಬೇಗ ಅವರು ನಮ್ಮ ಹತ್ರ ಬಂದು ಒಂದು ಇವ್ಯಾಲ್ಯೂಯೇಷನ್ ಮಾಡಿಸ್ಕೊಳ್ತಾರೋ ಅಷ್ಟು ಬೇ ಅಷ್ಟು ಬೇಗ ಅವ್ರಿಗೆ ರಿಸಲ್ಟ್ ಸಿಗತ್ತೆ ಅಂತ ಹೇಳ್ಬೋದು. ಆಮೇಲೆ ಆ ಟೆಸ್ಟ್ಗಳನ್ನ ನೋಡಿಬಿಟ್ಟು ನಾವು ಫರ್ದರ್ ಅವ್ರಿಗೆ ಯಾವ ಥರ ಟ್ರೀಟ್ಮೆಂಟ್ ಬೇಕು, ಅವ್ರಿಗೆ ನ್ಯಾಚುರಲ್ ಆಗೇನೆ ಸ್ವಲ್ಪ ಟ್ರೈ ಮಾಡ್ಬೋದಾ, ಅಥವಾ ಅವ್ರಿಗೆ ಇಮಿಡಿಯೇಟ್ಲಿ iui ಬೇಕಾಗತ್ತಾ, ಅಥವಾ ಅವರು ಡೈರೆಕ್ಟಾಗಿ I V F ಹೋಗಬೇಕಾ, ಆ ಡಿಸಿಷನ್ ತೊಗೊಳೋದಕ್ಕೆ ನಮಗೆ initial evaluation is very important. ಆಮೇಲೆ ಈ ಎಲ್ಲ ಫ್ಯಾಕ್ಟರ್ಸು ಕೂಡ ನಮಗೆ ನಾರ್ಮಲ್ ಅನ್ನಿಸ್ದಾಗ ಯಾವ ಕಾರಣಕ್ಕೆ ಪ್ರೆಗ್ನೆನ್ಸಿ ಆಗ್ತಿಲ್ಲ ಅಂತ ಆವಾಗ ನೋಡೋದಕ್ಕೆ ನಾವು ಒಂದು ಡಯಾಗ್ನೋಸ್ಟಿಕ್ ಹಿಸ್ಟೋಲ್ಯಾಪ್ರೋಸ್ಕೋಪಿ ಅನ್ನೋದನ್ನು ಮಾಡ್ಕೋಬೋದು. ಸೊ ಅದರಲ್ಲಿ ನಮಗೆ ಅವ್ರದ್ದು ಅಂಡಾಶಯಗಳು ಹೇಗಿದೆ, ಅವ್ರ ಟ್ಯೂಬ್ಸ್ ಹೇಗಿದೆ, ಟ್ಯೂಬ್ಸ್ ಓಪನ್ ಆಗಿದೆಯಾ, ಬ್ಲಾಕ್ಡ್ ಆಗಿದೆಯಾ, ಅಥವಾ ಯೂಟ್ರಸಲ್ಲಿ ಏನಾದರೂ ತೊಂದರೆಗಳಿದೆಯಾ, ಅದೆಲ್ಲ ಕೂಡ ಗೊತ್ತಾಗುತ್ತೆ. ಬಟ್ ತುಂಬ ವಿಷಯ ನಮಗೆ ಸ್ಕ್ಯಾನಲ್ಲೂ ಕೂಡ ಇತ್ತೀಚೆಗೆ ಗೊತ್ತಾಗಲ್ಲ. ಸೊ ಆ ಥರ ಯಾವುದು ಅಂದರೆ ಮಿನಿಮಲ್ ಎಂಡೋಮೆಟ್ರಿಯೋಸಿಸ್, ಅದು ಒಂದು infertility ಗೆ ಕಾರಣ ಅಂತ ನಮಗೆ ಗೊತ್ತು. ಬಟ್ ಅದು ಮಿನಿಮಲ್ ಎಂಡೋಮೆಟ್ರಿಯೋಸಿಸ್ ಕೆಲವೊಂದ್ಸಲ ನಮಗೆ ಸ್ಕ್ಯಾನಲ್ಲಿ ಗೊತ್ತಾಗಲ್ಲ. ಹಾಗೆ ಹಿಸ್ಟ್ರೋಸ್ಕೋಪಿಕಲಿ ನಾವು ನೋಡಿದಾಗ ಗರ್ಭಕೋಶದ ಒಳಗಡೆ ಲೇಯರಲ್ಲಿ ಇನ್ಫೆಕ್ಷನ್ಸ್ ಇರುತ್ತೆ ಕೆಲವೊಂದ್ಸಲ, ಅದನ್ನು ಕೂಡ ನಮಗೆ ಸ್ಕ್ಯಾನಲ್ಲಿ ಈಸಿಯಾಗಿ ಗೊತ್ತಾಗಲ್ಲ. ಸೊ ಈ ಪ್ರಾಬ್ಲಮ್ಸ್ ಏನಾದರೂ ಇದೆಯಾ ಅಂತ ತಿಳ್ಕೊಳ್ಳೋದಕ್ಕೆ ಹಿಸ್ಟ್ರೋಲ್ಯಾಪ್ರೋಸ್ಕೋಪಿ ಮಾಡ್ಬೋದು. ಆಮೇಲೆ ಇನ್ನೊಂದು ಏನಂದರೆ ಆಪ್ರೇಟಿವ್ ಲ್ಯಾಪ್ರೋಸ್ಕೋಪಿ. ನಮಗೆ ಸ್ಕ್ಯಾನಲ್ಲೇ ಇತ್ತೀಚೆಗೆ ಎಷ್ಟು ಅಡ್ವಾನ್ಸ್ ಆಗಿದೆ ಅಂದರೆ ತುಂಬ ಫ್ಯಾಕ್ಟರ್ಸ್ ಗೊತ್ತಾಗ್ಬಿಡುತ್ತೆ. ಫಾರ್ ಎಕ್ಸಾಂಪಲ್ ನಮಗೆ ಫೈಬ್ರಾಯ್ಡ್ಸ್ ಇರೋದು ಗೊತ್ತಾಗುತ್ತೆ, ಯೂಟ್ರಸಲ್ಲಿ ಪಾಲಿಪ್ಸ್ ಇರೋದು ಗೊತ್ತಾಗುತ್ತೆ, ಟ್ಯೂಬ್ಸ್ ಏನಾದರೂ ಎಕ್ಸೆಸಿವ್ಲಿ ಡೈಲೇಟೆಡ್ ಇದೆಯಾ, ಅನ್ಹೆಲ್ದಿ ಇದೆಯಾ, ಅದೆಲ್ಲ ಕೂಡ ನಮಗೆ ಸ್ಕ್ಯಾನ್ಸಲ್ಲೇ ಗೊತ್ತಾಗುತ್ತೆ. ಈ ಫ್ಯಾಕ್ಟರ್ಸ್ನ ಕರೆಕ್ಟ್ ಮಾಡೋದಕ್ಕೆ ನಾವು ಕೆಲವೊಂದ್ಸಲ ಆಪ್ರೇಟಿವ್ ಲ್ಯಾಪ್ರೋಸ್ಕೋಪಿ ಅಂತ ಮಾಡ್ತೀವಿ. ಸೊ ಈ ಎಲ್ಲ ಫ್ಯಾಕ್ಟರ್ಸ್ ನಾವು ಕಾಂಬಿನೇಷನಲ್ಲಿ ಟ್ರೀಟ್ ಮಾಡಿದಾಗ ಅವಾಗ ಅವ್ರಿಗೆ ಸಕ್ಸಸ್ ರೇಟ್ಸ್ ತುಂಬ ಜಾಸ್ತಿ ಆಗುತ್ತೆ ಅಂತ ಹೇಳ್ಬೋದು.
ಎಸ್ ನಿಖಿತಾ ಮ್ಯಾಮ್, ಅವರು ಹಿಸ್ಟರೋಸ್ಕೋಪಿ ಬಗ್ಗೆ ಹೇಳ್ತಾ ಇದ್ರು. ಹಾಗಂದ್ರೆ ಏನು, ಜೊತೆಗೆ ಅದರ ಇಂಡಿಕೇಶನ್ಸ್ ಏನಾದರೂ ಇದೆಯಾ ಹೇಗೆ?
ಸೊ ಹಿಸ್ಟರೋಸ್ಕೋಪಿ, ಹಿಸ್ಟರೋ ಅಂದರೆ ಯೂಟ್ರಸ್ಸು, ಸ್ಕೋಪಿ ಅಂದರೆ ನೋಡೋದು. ಸೊ ಗರ್ಭಕೋಶ ಒಳಗಡೆ ಕ್ಯಾಮ್ರಾ ಹಾಕಿ ಒಳಗಡೆ ಯಾವ ಥರ ಇದೆ ಅಂತ ನೋಡೋದು ತುಂಬಾ ಇಂಪಾರ್ಟೆಂಟು. ಈಗ ಡಾಕ್ಟರ್ ಹೇಳ್ದಂಗೆ ಎಷ್ಟೋ ಸಮಸ್ಯೆಗಳು ನಮಗೆ ಸ್ಕ್ಯಾನಿಂಗಲ್ಲಿ even with advance scanning, three D scanning ಅದು ನಮಗೆ ಕಾಣಿಸೋದಿಲ್ಲ. ಸೂಕ್ಷ್ಮವಾಗಿದ್ದದ್ದು ಒನ್ ಒನ್ ಫ್ಯಾಕ್ಟರು ಕೂಡ ಇಂಪಾರ್ಟೆಂಟ್ ಆಗುತ್ತೆ ಪ್ರೆಗ್ನೆನ್ಸಿ ಪಡ್ಕೊಳ್ಳೋದಕ್ಕೆ. ಸೊ ಎಸ್ಪೆಷಲಿ ಈ ಹಿಸ್ಟ್ರೋಸ್ಕೋಪಿ ಅನ್ನೋದು ಒಂದು ತುಂಬಾ ವ್ಯಾಲ್ಯೂಬಲ್ ಟೂಲ್ ಅಂತಲೇ ಹೇಳ್ಬೋದು infertility ಎವ್ಯಾಲ್ಯೂಯೇಷನಲ್ಲಿ. ಸೊ ಎಷ್ಟೋ ಜನ ಕಪಲ್ಸಿಗೆ ಪ್ರೀವಿಯಸ್ ಅವ್ರಿಗೆ I V F A ಮಾಡಿಸ್ಕೊಂಡಿರ್ಬೋದು, but fail ಆಗ್ತಾ ಇರುತ್ತೆ. ಆ ಥರ ಇದ್ದಾಗ ನಾವು ಹಿಸ್ಟ್ರೋಸ್ಕೋಪಿ ಅಂದರೆ ನಮಗೆ ಗೊತ್ತು ಭ್ರೂಣಗಳು ಚೆನ್ನಾಗಿದೆ ಅವ್ರ ಹತ್ರ, ಬಟ್ ಗರ್ಭಕೋಶ ಒಳಗಡೆ ಯಾವ ಥರ ಇದೆ, ಸೊ ಸೀಡ್ಸ್ ಅಥವಾ ಬೀಜಗಳು ಚೆನ್ನಾಗಿದೆ, ಹಾಗೆ ಅದ್ರ ಜೊತೆಗೆ ಮಣ್ಣು ಅಂದರೆ ಸಾಯಿಲ್ ಕೂಡ ಚೆನ್ನಾಗಿತ್ತು ಅಂದರೆ ಆ ಬೀಜದನ್ನು ಹಾಕಿದಾಗ ಅದು ಚೆನ್ನಾಗಿ ಬೆಳ್ಕೊಳ್ಳುತ್ತೆ. ಸೊ ಯೂಟ್ರಸ್ ಒಳಗಡೆ ಯಾವ ಥರ ಇದೆ ಅಂತ ಚೆಕ್ ಮಾಡೋದಕ್ಕೆ ಇದು ಒಂದು ಟ್ಯೂಬ್ ಮುಖಾಂತರ, ಟ್ಯೂಬಿಗೆ ಲೈಟ್ ಮತ್ತು ಕ್ಯಾಮ್ರಾ ಅಟ್ಯಾಚ್ ಆಗಿರುತ್ತೆ. ಸೊ ಟ್ರಾನ್ಸ್ವೆಜೈನಲಿ ಅಂದರೆ ಕೆಳಗಡೆಯಿಂದನೇ ಯಾವುದೇ ಸಹ ಕಟ್ ಮಾಡಿದ್ಲೆ ಒಳಗಡೆಯಿಂದನೇ ನಾವು ಚೆಕ್ ಮಾಡೋದು, ಗರ್ಭಕೋಶ ಆಕಾರ ಯಾವ ಥರ ಇದೆ, ಟ್ಯೂಬ್ಗೆ ಹೋಗೋ ಓಪನಿಂಗ್ ಯಾವ ಥರ ಇದೆ, ಲೈನಿಂಗ್ ಯಾವ ಥರ ಇದೆ, ಅದರಲ್ಲಿ ಏನಾದರೂ ಪಾಲಿಪ್ಸ್ ಇದೆಯಾ, ಪ್ರಾಬ್ಲಮ್ಸ್ ಇದೆಯಾ, ಇನ್ಫೆಕ್ಷನ್ ಏನಾದರೂ ಇದೆಯಾ, ಒಂದಕ್ಕೊಂದು ಯೂಟ್ರಸ್ ಪದರು ಏನಾದರೂ ಅಂಟ್ಕೊಂಡಿದೆಯಾ, ಅದನ್ನು ನಾವು ಡಯಾಗ್ನೋಸ್ ಮಾಡ್ಬೋದು. ಪ್ಲಸ್ ಅಡ್ವಾಂಟೇಜ್ ಅಂದರೆ ಅಲ್ಲೇ ನಾವು ಟ್ರೀಟ್ ಕೂಡ ಮಾಡ್ಬೋದು. ಸೊ ಆ ಪದರನ್ನ ಬಿಡಿಸೋದಾಗಲಿ ಅಥವಾ ಲೈನಿಂಗನ್ನು ಟೆಸ್ಟಿಂಗ್ ತೊಗೊಳ್ಳೋದಾಗಲಿ ಅದೇ ಟೈಮ್ಗೆ ಮಾಡ್ಬೋದು. ಈ ಪಾಲಿಪ್ಸ್ ಅಂತ ಚಿಕ್ಕ ಚಿಕ್ಕ ಗರ್ಭಕೋಶ ಲೈನಿಂಗಲ್ಲೇ ಅದು ಒಂದು ಎಕ್ಸ್ಟ್ರಾ ಗ್ರೋತ್ ಥರ ಬೆಳ್ಕೊಂಡಿರುತ್ತೆ. ಫೈಬ್ರಾಯ್ಡ್ಸ್ ಆಗಲಿ, ಇದನ್ನು ಒಂದೊಂದ್ಸತಿ ಗರ್ಭಕೋಶ ಒಳಗಡೆ ಒಂದು ಅಡ್ಡ ಗೋಡೆ ಥರ ಇರುತ್ತೆ, ಸೆಪ್ಟಮ್ ಅಂತ ಹೇಳ್ತೀವಿ. ಇದರಿಂದ ಪ್ರೆಗ್ನೆನ್ಸೀಸ್ ಆಗ್ತಿರಲ್ಲ ಅಥವಾ ಪದೇ ಪದೇ ಪ್ರೆಗ್ನೆನ್ಸಿ ಆದ್ರೂ ಅಬಾರ್ಷನ್ ಆಗ್ತಾ ಇರುತ್ತೆ. ಸೊ ಇದನ್ನೆಲ್ಲ ನಾವು ಒಂದೇ ಸೆಟ್ಟಿಂಗಲ್ಲಿ ಸರಿ ಮಾಡ್ಕೋಬೋದು. ಸೊ ಇದು ಒಂದು ಡೇ ಕೇರ್ ಪ್ರೊಸೀಜರ್, ಅಂದರೆ ಬೆಳಗ್ಗೆ ಅಡ್ಮಿಟ್ ಆಗಿ ಪ್ರೊಸೀಜರ್ ಮುಗಿಸ್ಕೊಂಡು ಅನಸ್ತೀಶಿಯಲ್ಲಿ ಮಾಡೋದು ಈ ಪ್ರೊಸೀಜರು. ಸೊ ಅನಸ್ತೀಶಿಯಲ್ಲಿ ಈ ಪ್ರೊಸೀಜರ್ ಮಾಡಿಬಿಟ್ಟು within four to five hours ಅವರು ಮನೆಗೆ ಹೋಗ್ಬೋದು. ಸೊ ಇದರಿಂದ ನಮ್ಗೆ ಸಾಕಷ್ಟು ಇನ್ಫಾರ್ಮೇಷನ್ ಗೊತ್ತಾಗುತ್ತೆ. ಅದ್ರ ಜೊತೆಗೆ ನಾವು ಒಂದೇ ಸಿಟ್ಟಿಂಗಲ್ಲಿ ಅದನ್ನು ಟ್ರೀಟ್ಮೆಂಟ್ ಕೂಡ ಮಾಡ್ಬೋದು.
ಓಕೆ ಶ್ವೇತಾ ಮ್ಯಾಮ್, ಲ್ಯಾಪ್ರೋಸ್ಕೋಪಿ ಅಂದ್ರೆ ಏನು? ಯಾಕಂದ್ರೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ, fertility ಸಮಸ್ಯೆಗೆ ಸಂಬಂಧಪಟ್ಟಂತೆ ಯಾವುದೇ ಟ್ರೀಟ್ಮೆಂಟ್ ತಗೊಳ್ಬೇಕು ಅಂತ ಅಂದ್ರೂ ಜನ ಸ್ವಲ್ಪ ಪ್ಯಾನಿಕ್ ಆಗ್ತಾರೆ, ಎದುರುಕೊಳ್ತಾರೆ, ಯಾಕಪ್ಪ ಹೇಗೆ ಅಂತ. ಸೊ ಲ್ಯಾಪ್ರೋಸ್ಕೋಪಿ ಅಂದ್ರೆ ಏನು? ಭಯ ಪಡೋ ಅವಶ್ಯಕತೆ ಏನಾದರೂ ಇದೆಯಾ?
ಇವಾಗ ಮುಂಚಿನ ಕಾಲದಲ್ಲಿ ನಾವು ಒಂದು ದೊಡ್ಡ ಇನ್ಸಿಷನ್ ಮಾಡಿ ನಾವು ಸರ್ಜರಿ ಮಾಡಬೇಕಾಗಿತ್ತು. ಬಟ್ ಇವಾಗ ನಾವು ನೋಡ್ತಾ ಇದ್ದೀವಿ, ಯಾವುದೇ ಒಂದು ಪ್ರೊಸೀಜರ್ ಇರಲಿ, ಅದು ಇದರ ಲ್ಯಾಪ್ರೋಸ್ಕೋಪಿ ಅಥವಾ ಇನ್ನೊಂದು ರೋಬೋಟಿಕ್ ಸರ್ಜರಿ ಕೂಡ ಇವಾಗ ಬಂದಿದೆ. ಸೊ ಇದರಲ್ಲಿ ಭಯ ಪಡುವಂಥದ್ದು ಏನೂ ಇಲ್ಲ. ನಾವು ಲ್ಯಾಪ್ರೋಸ್ಕೋಪಿಯಲ್ಲಿ ಒಂದು ಫೈವ್ ಎಮ್ ಎಮ್ ಇನ್ಸಿಷನ್ ಮಾತ್ರ ಇರುತ್ತೆ. ಅದರಲ್ಲಿ ನಾವು ಒಂದು ಪೆನ್ ಸೈಜಲ್ಲಿರೋ ಕ್ಯಾಮ್ರಾನ ಅದರಲ್ಲಿ ಹಾಕ್ಬಿಟ್ಟು ನಾವು ಗ ಒಳಗಡೆ ಏನೇನಿದೆ, ಅಬ್ಡಾಮಿನಲ್ ಏನೇನಿದೆ, ಹಾಗೆ ಯೂಟ್ರಸ್ ಓವರೀಸ್ ಇರೋ ಜಾಗದಲ್ಲಿ ಏನಾದರೂ ಪ್ರಾಬ್ಲಮ್ಸ್ ಇದೆಯಾ, ಅದು ಎಲ್ಲನೂ ಡೈರೆಕ್ಟಾಗಿ ನೋಡ್ಬೋದು. ಆ್ಯಂಡ್ ಇನ್ಸಿಷನ್ ಕೂಡ ಸ್ಮಾಲ್ ಆಗಿರುತ್ತೆ. ಸೊ ಇವಾಗ ಡೈರೆಕ್ಟಾಗಿ ನಾವು ನೋಡಿದಾಗ ಯೂಟ್ರಸಲ್ಲಿ ಏನಾದರೂ ಪ್ರಾಬ್ಲಮ್ ಇದೆಯಾ, ಅಥವಾ ಟ್ಯೂಬ್ಸ್ ಏನಾದರೂ ಬ್ಲಾಕ್ಡ್ ಇದೆಯಾ, ಅಥವಾ ಓವರೀಸ್ ತುಂಬ ದೊಡ್ಡದಾಗಿರೋದು, for example in P C O S, ಇದೆಲ್ಲ ನಮಗೆ ಲ್ಯಾಪ್ರೋಸ್ಕೋಪಿಯಲ್ಲಿ ತುಂಬಾ ಇನ್ಫಾರ್ಮೇಷನ್ ಸಿಗುತ್ತೆ. ಹಾಗೆ ಅಲ್ಟ್ರಾಸೌಂಡಲ್ಲಿ ಡಯಾಗ್ನೋಸ್ ಆಗದೆ ಇರೋದು, ಫಾರ್ ಎಕ್ಸಾಂಪಲ್ ಮಿನಿಮಲ್ ಎಂಡೋಮೆಟ್ರಿಯೋಸಿಸ್ ಅಂತ ನಾನು ಹೇಳಿದೆ. ಆಮೇಲೆ ಅಡೇಷನ್ಸ್ ಅಂದರೆ ಯೂಟ್ರಸ್, ಟ್ಯೂಬ್ಸ್ ಮತ್ತು ಓವರೀಸ್ ಒಂದಕ್ಕೊಂದು ಅಂಟ್ಕೊಂಡಿರೋದು, ಅದು ಕೂಡ ನಮಗೆ ತುಂಬ ಸಲ ಸ್ಕ್ಯಾನಲ್ಲಿ ಗೊತ್ತಾಗಲ್ಲ. ಬಟ್ ಅದೆಲ್ಲ ಅದು ನಾರ್ಮಲ್ ಪೊಸಿಷನಲ್ಲಿ ಇಲ್ಲ ಅಂದರೆ ಕೆಲವೊಂದು ಸಲ ನ್ಯಾಚುರಲ್ ಪ್ರೆಗ್ನೆನ್ಸಿಗೆ ಪ್ರಾಬ್ಲಮ್ ಆಗುತ್ತೆ. ಸೊ ಈ ಲ್ಯಾಪ್ರೋಸ್ಕೋಪಿಯಲ್ಲಿ ನಮಗೆ ಇನ್ಫಾರ್ಮೇಷನ್ ಕೂಡ ತುಂಬ ಸಿಗುತ್ತೆ. ಆಮೇಲೆ ಅದರಲ್ಲಿ ಏನಾದರೂ ನಮಗೆ ಅಬ್ನಾರ್ಮಲಿಟಿ ಕಂಡು ಬಂದರೆ ಅದನ್ನು ನಾವು ಸೇಮ್ ಸಿಟ್ಟಿಂಗಲ್ಲೇ ನಾವು ಕರೆಕ್ಟ್ ಮಾಡ್ಬೋದು. ಈ ಲ್ಯಾಪ್ರೋಸ್ಕೋಪಿ ಅಥವಾ ಹಿಸ್ಟ್ರೋಸ್ಕೋಪಿ ಆದಮೇಲೆ ನಾವು ನ್ಯಾಚುರಲ್ ಟ್ರೀಟ್ಮೆಂಟೇ ಆಗಲಿ ಅಥವಾ I U I ಆಗಲಿ ಅಥವಾ I V F A ಆಗಲಿ, ಈ ಎಲ್ಲರದ್ದು ಕೂಡ ಸಕ್ಸಸ್ ರೇಟ್ ತುಂಬಾ ಜಾಸ್ತಿ ಆಗುತ್ತೆ. Because ಏನೇ ಪ್ರಾಬ್ಲಮ್ ಇದ್ದರೂ ಅದರಲ್ಲೇ ಅದು ಕರೆಕ್ಟ್ ಆಗೋಗುತ್ತೆ ಅಂತಲೇ ಹೇಳ್ಬೋದು.
ಓಕೆ ನಿಖಿತಾ ಮ್ಯಾಮ್, ಈ ಟ್ಯೂಬಲ್ ಡಿಸೀಸ್ ಅಂದ್ರೆ ಏನು, ಜೊತೆಗೆ ಆ ಸಮಸ್ಯೆ ಇದ್ರೆ ಯಾವ ರೀತಿಯ ಸರ್ಜರಿ ಅಥವಾ ಯಾವ ರೀತಿಯ ಚಿಕಿತ್ಸೆಯನ್ನು ಪಡೆದುಕೊಳ್ಬೇಕಾಗತ್ತೆ?
ಈಗ ಹೆಂಗಸರಲ್ಲಿ ಟ್ಯೂಬ್ಸ್ ಅನ್ನೋದು ತುಂಬಾ ಮುಖ್ಯ, ನ್ಯಾಚುರಲ್ ಪ್ರೆಗ್ನೆನ್ಸಿ ಆಗೋದಕ್ಕಾಗಲಿ ಅಥವಾ I U ಐಗಾಗಲಿ. ಟ್ಯೂಬ್ಸ್ ಯಾವ ಥರ ಇರುತ್ತೆ ಅಂದರೆ, ಈಗ ಗರ್ಭಕೋಶಕ್ಕೆ ಎರಡು ಸೈಡು ಗರ್ಭನಾಳಗಳು ಅಥವಾ ಟ್ಯೂಬ್ಸ್ ಇರುತ್ತೆ, ಅದ್ರ ಪಕ್ಕ ಅಂಡಾಶಯ ಅಥವಾ ಓವರಿ ಇರುತ್ತೆ. ಸೊ ಓವರಿಯಿಂದ ಎಗ್ ರಿಲೀಸ್ ಆದಾಗ ಅದು ಟ್ಯೂಬಲ್ಲಿ ಬಂದು ಕೂತ್ಕೊಳ್ಳುತ್ತೆ. One twenty four to forty eight hours ಅದು ಬದುಕಿರುತ್ತೆ. ಅದೇ ಟೈಮ್ಗೆ ಹಸ್ಬೆಂಡ್ ಆ್ಯಂಡ್ ವೈಫ್ ಸೇರಿದ್ರೆ ಕೆಳಗಡೆಯಿಂದ ಸ್ಪರ್ಮ್ಸ್ ಬಂದುಬಿಟ್ಟು ಟ್ಯೂಬ್ ತನಕ ಹೋಗಿ ಟ್ಯೂಬಲ್ಲಿ ಎಗ್ ಮತ್ತು ಸ್ಪರ್ಮ್ ಸೇರಿಕೊಂಡು ಎಂಬ್ರಿಯೋ ಅಥವಾ ಭ್ರೂಣ ಆಗಿ ಈ ಭ್ರೂಣ ಗರ್ಭಕೋಶ ಒಳಗಡೆ ಬಂದು ಅಂಟ್ಕೊಂಡು ಬೆಳೆಯುತ್ತೆ. ಸೊ ಟ್ಯೂಬ್ಸ್ ಅನ್ನೋದು ಅಷ್ಟು ಮುಖ್ಯ, ಎಗ್ ಸ್ಪರ್ಮ್ ಸೇರದೆ ಟ್ಯೂಬಲ್ಲಿ. ಸೊ ಈ ಟ್ಯೂಬ್ ಅಥವಾ ಗರ್ಭನಾಳ ಅಂದರೆ ಎಲ್ಲರೂ ಅನ್ಕೊತಾರೆ ಟ್ಯೂಬ್ ಅಂದರೆ ದೊಡ್ಡ ಪೈಪ್ ಥರ ಇರುತ್ತೆ ಅಂತ, ಬಟ್ ಡೆಫಿನೆಟ್ಲಿ ಅಲ್ಲ. ಅದು ಒಂದು ಸ್ಮಾಲ್, ತುಂಬಾ ನಮ್ಮ ಕೂದಲೆಳೆಯಷ್ಟು ಅದು ಚಿಕ್ಕದಾಗಿರುತ್ತೆ. ಈ ಟ್ಯೂಬಲ್ಲಿ ಯಾವಾಗಾದರೂ ಇನ್ ಕೇಸ್ ಇನ್ಫೆಕ್ಷನ್ ಆದಾಗ ಬ್ಲಾಕ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಬ್ಲಾಕ್ ಆದಾಗ ಆ ಸೈಡಲ್ಲಿ ಎಗ್ ಬಂದಾಗ ಸ್ಪರ್ಮ್ ಜೊತೆ ಸೇರೋದಕ್ಕೆ ಆಗೋದಿಲ್ಲ. ಅಥವಾ ಒಂದೊಂದು ಸತಿ ಈ ಟ್ಯೂಬ್ ಇನ್ಫೆಕ್ಷನ್ ಆಗಿ ಅದರಲ್ಲಿ ನೀರು ತುಂಬಿಕೊಂಡು ಅಥವಾ ಪಸ್ ಕೀವು ತುಂಬಿಕೊಂಡು ದಪ್ಪ ಆಗಿರ್ಬೋದು. ಇದಕ್ಕೆ ನಾವು ಹೈಡ್ರೋಸ್ಯಾಲ್ಪಿಂಗ್ಸ್ ಅಥವಾ ಪಯೋಸ್ಯಾಲ್ಪಿಂಗ್ಸ್ ಅಂತ ಹೇಳ್ತೀವಿ. ಈ ಟೈಮಲ್ಲೂ ಕೂಡ ಅದು ಭ್ರೂಣ ಡೆವಲಪ್ ಆಗೋದಕ್ಕೆ ಅದು ಒಳ್ಳೆಯ ಎನ್ವಿರಾನ್ಮೆಂಟ್ ಅಲ್ಲ. ಸೊ ಈ ಥರ different different tubal diseases. So ಒಂದೊಂದು ಸತಿ ಟ್ಯೂಬ್ಸ್ ಹೇಳ್ದಂಗೆ ಗರ್ಭಕೋಶಕ್ಕೆ ಅಂಟ್ಕೊಂಡಿರ್ಬೋದು. ಸೊ ಆ ಟೈಮಲ್ಲಿ ಎಗ್ ಬರ್ಬೋದು, ಬಟ್ ಟ್ಯೂಬಿಗೆ ಹೋಗೋದಕ್ಕೆ ಆಗೋದಿಲ್ಲ. ಸೊ ಈ ಎಲ್ಲ ಡಿಫ್ರೆಂಟ್ ಪ್ರಾಬ್ಲಮ್ಸಲ್ಲಿ ಡೆಫಿನೆಟ್ಲಿ ಪ್ರೆಗ್ನೆನ್ಸಿ ಆಗೋದಿಲ್ಲ. ಇದಕ್ಕೆ different types of evaluation first ಮಾಡಬೇಕು. ನಮಗೆ ಸ್ಕ್ಯಾನಿಂಗಲ್ಲಿ ಕೆಲವೊಂದು ಸಲ ಈ ಪ್ರಾಬ್ಲಮ್ಸನ್ನು ತಿಳ್ಕೊಬೋದು. ಇಲ್ಲ ಅಂದರೆ ರುಟೀನಾಗಿ ನಾವು ಹೆಚ್ ಎಸ್ ಜಿ ಅಥವಾ ಹಿಸ್ಟೋಸ್ಯಾಲ್ಪಿಂಗೋಗ್ರಾಮ್ ಅಂತ ಮಾಡ್ತೀವಿ. ಕೆಳಗಡೆಯಿಂದ ಡೈ ಹಾಕಿ ಎಕ್ಸ್ರೇ ಹಿಡಿಯೋದು, ಎರಡು ಸೈಡು ಡೈ ಚೆಲ್ಲುತ್ತಾ ಇಲ್ವೋ ಅಂತ ನೋಡೋದಕ್ಕೆ. ಸೊ ಈ ಟೈಮಲ್ಲೂ ಕೂಡ ಟ್ಯೂಬ್ ಬ್ಲಾಕ್ ಇದೆಯಾ ಇಲ್ವೋ ಅಂತ ನಾವು ಡಯಾಗ್ನೋಸ್ ಮಾಡ್ಬೋದು. ಅಥವಾ S S G saline sonosalpingogram ಅಂತ. ಆದರೆ ಮೋಸ್ಟ್ ಇಂಪಾರ್ಟೆಂಟ್ ಅಂದರೆ ಈ ಸ್ಮಾಲರ್ ನಾವು ಟೆಸ್ಟ್ ಮಾಡಿದಾಗ ಅದನ್ನು ಟ್ರೀಟ್ ಮಾಡಬೇಕು ಅಂದಾಗ ಲ್ಯಾಪ್ರೋಸ್ಕೋಪಿ. ಸೊ ಲ್ಯಾಪ್ರೋಸ್ಕೋಪಿ ಮುಖಾಂತರ ನಾವು ಕ್ರೋಮೋ ಪರ್ಟ್ಯುಬೇಷನ್ ಟೆಸ್ಟ್ ಅಂತ ಮಾಡ್ತೀವಿ. ಸೊ ಕೆಳಗಡೆಯಿಂದನೇ ಡೈ ಹಾಕಿ ಡೈರೆಕ್ಟಾಗಿ ಕ್ಯಾಮ್ರಾ ಮುಖಾಂತರ ನಾವು ಚೆಕ್ ಮಾಡ್ತಾ ಇದ್ದೀವಿ, ಡೈ ಬರ್ತಾ ಇದೆಯಾ ಇಲ್ವೋ, ಎರಡು ಸೈಡ್ ಟ್ಯೂಬ್ ಓಪನ್ ಇದೆಯಾ ಇಲ್ವೋ, ಟ್ಯೂಬ್ಸ್ ಹೆಲ್ದಿ ಆಗಿದೆಯಾ ಇಲ್ವೋ, ನೀರು ತುಂಬ್ಕೊಂಡಿದೆಯಾ, ಕೀವು ತುಂಬ್ಕೊಂಡಿದೆಯಾ, ಒಂದಕ್ಕೊಂದು ಅಂಟ್ಕೊಂಡಿದೆಯಾ ಅಂತ ಎಲ್ಲ ಕೂಡ ಇದರಲ್ಲಿ ಡಯಾಗ್ನೋಸ್ ಮಾಡ್ಬೋದು. ಸೊ ಇದೇ ಟೈಮಲ್ಲಿ ನಾವು ಅದನ್ನು ಟ್ರೀಟ್ ಕೂಡ ಮಾಡ್ಬೋದು. ಸೊ ಬ್ಲಾಕ್ ಆಗಿದ್ದರೆ ಕ್ಯಾನ್ಯುಲೇಷನ್ ಅಂತ ಮಾಡ್ತೀವಿ. ಸೊ ಅದನ್ನು ಓಪನ್ ಮಾಡೋದಕ್ಕೆ ಪ್ರಯತ್ನ ಮಾಡ್ಬೋದು. ಇನ್ ಕೇಸ್ ಓಪನ್ ಆಯಿತು ಅಂದರೆ ಅದಾದಮೇಲೆ ಅವರು ನ್ಯಾಚುರಲ್ ಆಗಿ ಟ್ರೈ ಮಾಡ್ಬೋದು, ಬೇರೆ ಫ್ಯಾಕ್ಟರ್ಸ್ ಎಲ್ಲ ನಾರ್ಮಲ್ ಇತ್ತು ಅಂದರೆ. ಅಥವಾ ಒಂದೊಂದ್ಸತಿ ಟ್ಯೂಬ್ ತುಂಬ ಊದ್ಕೊಂಡಿರುತ್ತೆ, ದಪ್ಪ ಇರುತ್ತೆ, ಹೆಲ್ದಿಯಾಗೇ ಇರೋದಿಲ್ಲ ಅಂಥ ಟೈಮಲ್ಲಿ ನಾವು ಟ್ಯೂಬಲ್ ಕ್ಲಿಪ್ಪಿಂಗ್ ಅಂದರೆ ಅದನ್ನು ಡಿಸ್ಜಾಯಿನ್ ಮಾಡ್ತೀವಿ, ಯೂಟ್ರಸ್ಸಿಂದ ಸೆಪ್ರೇಟ್ ಮಾಡಿಬಿಟ್ಟು. ಇನ್ ಕೇಸ್ ಬೋತ್ ಸೈಡ್ಸೂ ಅದೇ ಥರ ಪ್ರಾಬ್ಲಮ್ ಇತ್ತು ಅಂದರೆ ಅದನ್ನು ಮಾಡ್ಕೊಂಬಿಟ್ಟು ನೆಕ್ಸ್ಟು ಅವರು I V ಎಫ್ಗೆ ಟ್ರೈ ಮಾಡಬೇಕಾಗತ್ತೆ. ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಟ್ಯೂಬಲ್ ಪ್ರಾಬ್ಲಮ್ಸ್ ಇದ್ದಾಗ ನಾವು ಅದ್ರ ತಕ್ಕಂಗೆ ಸರ್ಜರಿ ಮುಖಾಂತರ ಇದನ್ನು ಸರಿ ಮಾಡ್ಕೋಬೋದು.
ಇವಾಗ ನಮ್ಮ ಜೊತೆ GarbhaGudi I V F centre ನಲ್ಲಿ ಚಿಕಿತ್ಸೆ ತೆಗೆದುಕೊಂಡಿರುವಂತಹ ರಮ್ಯಾ ಅವರು ನಮ್ಮ ಜೊತೆ ಮಾತನಾಡ್ತಾರೆ, ಮಾತನಾಡಿಸ್ತಾ ಹೋಗೋಣ. ರಮ್ಯಾ, ನಮಸ್ಕಾರ.
ನಮಸ್ತೆ, ನನ್ನ ಹೆಸರು ರೂಪಾ ಅಂತ, ರೂಪಾ ಸಂಘ.
ರೂಪಾ, ಸಾರಿ ರೂಪಾ, ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ ಮ್ಯಾಮ್, ನೀವು ಹೇಗಿದ್ದೀರಾ?
ನಾನು ತುಂಬಾ ಚೆನ್ನಾಗಿದ್ದೀನಿ. ಡಾಕ್ಟರ್ ನಿಖಿತಾ ಅವರಿದ್ದಾರೆ, ಮಾತನಾಡಿ ಅವ್ರ ಜೊತೆ.
Hello Nikhita ma'am.
Hi, ಹೇಗಿದ್ದೀರಾ ರೂಪಾ ಅವರೇ?
ನಾನು ಚೆನ್ನಾಗಿದ್ದೀನಿ ಮ್ಯಾಮ್, ನೀವು ಹೇಗಿದ್ದೀರಾ?
ಎಸ್, ಚೆನ್ನಾಗಿದ್ದೀನಿ.
Thank you ma'am.
Yeah
ನಂಗೆ ಖುಷಿ ಆಯಿತು ನಿಮ್ಮ ಜೊತೆ ಪ್ರೋಗ್ರಾಮಲ್ಲಿ ಮಾತಾಡ್ತಾ ಇರೋದು.
ಯಾ ಯಾ ಯಾ
ರೂಪಾ ಅವರೇ, GarbhaGudi I V F centre ಅಲ್ಲಿ ನೀವು ಟ್ರೀಟ್ಮೆಂಟ್ ಅನ್ನ ತಗೊಂಡ್ರಿ, ಹೇಗೆ ಅನಿಸ್ತಾ ಇದೆ? ಹೇಗಿತ್ತು ಟ್ರೀಟ್ಮೆಂಟ್ ಎಲ್ಲ?
ಮ್ಯಾಮ್ ತುಂಬ ಚೆನ್ನಾಗಿತ್ತು, ನಿಜ ಡ್ರೀಮ್ ಕಮ್ ಟ್ರೂ.
ಹ್ಮ್ ಹ್ಮ್
ಹಾಗೆ ನಿಖಿತಾ ಮ್ಯಾಮ್, ನನ್ಗೆ ಏನಾರು ಹೇಳಿದ್ರೆ ಓವರ್ ಅನ್ಸ್ಬೋದು, ಬಟ್ ನಿಜ ಹೇಳ್ಬೇಕಂದ್ರೆ she is a kind of god for us.
ಹ್ಮ್
ನಿಜ ಹೇಳ್ಬೇಕಂದ್ರೆ ತುಂಬ ಪೇಷನ್ಸಿಂದ
ಹಾ
ತುಂಬ ಸಮಾಧಾನವಾಗಿ ಟೈಮ್ ತಗೊಂಡು ನನಗೆ ಪಾಸಿಟಿವ್ ಮಾತು ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
So I am currently fifth month pregnant. So ನಂದು ಏನೇ ಹ್ಯಾಪಿನೆಸ್ ಇದ್ದರೂ I dedicate it to her.
Congratulations. And ಅಂದ್ರೆ ಎಷ್ಟು ತಿಂಗಳಿಂದ ನಿಮಗೆ ಈ ಸಮಸ್ಯೆ ಇತ್ತು?
Thank you
ನೀವು ಗರ್ಭಗುಡಿಗೆ ಹೋಗಿದ್ ಹೇಗೆ? ಯಾರಾದ್ರೂ ಹೇಳಿದ್ರಾ ಅಥವಾ ಹೇಗೆ?
ma'am. Thanks to you also again. And ನನ್ನ ಫ್ರೆಂಡ್ ರೆಫರ್ ಮಾಡಿದ್ದು.
ಹ್ಮ್
ಸೊ ನಾವು ಪ್ರೋಗ್ರಾಮ್ಸ್ ಕೂಡ ನೋಡ್ತಾ ಇದ್ವಿ.
ಹ್ಮ್
ಹಾಗೆ ನನ್ನ ಫ್ರೆಂಡ್ ಆಲ್ರೆಡಿ ಪಾಸಿಟಿವ್ ಆಗಿತ್ತು ಅಲ್ಲಿ.
ಹ್ಮ್
ಸೊ ಹಾಗಾಗಿ ನಾನು ಅದನ್ನ positive hope I went there.
Hmm
Luckily ನನಗೆ ನಿಖಿತಾ ಮ್ಯಾಮ್ ಸಿಕ್ಕಿದ್ರು.
ಹ್ಮ್
ಸೊ ನನ್ನ ಥರ್ಟೀನ್ ಇಯರ್ಸ್ ಆಗಿತ್ತು ಮದುವೆ ಆಗಿ.
ಹ್ಮ್ ಹ್ಮ್
ಅವಾಗಿಂದನೂ ನಾನು ಪ್ಲ್ಯಾನ್ ಮಾಡ್ತಾ ಇದ್ದೆ. So GarbhaGudi was one stop solution for me for everything.
ಹ್ಮ್ Hmm
So she treated me very well like a family.
hmm
ಹಾಗೇನೆ ಪ್ರತಿಯೊಂದು ಹೆಜ್ಜೆಗೂ ನಮ್ಮನ್ನು ಚೆನ್ನಾಗಿ ಗೈಡ್ ಮಾಡಿ and until we get the result and ನನಗೋಸ್ಕರ ಅಂತ she took it till fifth month consultation.
ಹ್ಮ್ Ma'am, ನೀವೇನಾದ್ರೂ ಮಾತನಾಡ್ತೀರಾ?
ಯಾ ಸೊ ಇವ್ರದ್ದು ಹಿಸ್ಟ್ರಿ ಹೇಳಬೇಕು ಅಂದರೆ ಅವ್ರು ಹೇಳ್ದಂಗೆ ಆಲ್ಮೋಸ್ಟ್ ಥರ್ಟೀನ್ ಇಯರ್ಸಿಂದ ಟ್ರೈ ಮಾಡ್ತಾಯಿದ್ರು. ಸಾಕಷ್ಟು ಡಿಫ್ರೆಂಟ್ ಟೈಪ್ಸ್ ಆಫ್ ಟ್ರೀಟ್ಮೆಂಟ್ ಈಗ ನ್ಯಾಚುರಲಿ ಆಗಲಿ I U I ಆಗಲಿ ಆಲ್ರೆಡಿ ಟ್ರೈ ಮಾಡಿದರು. I V F ಕೂಡ ಬೇರೆ ಸೆಂಟ್ರಲ್ಲಿ ಒಂದ್ಸತಿ ಮಾಡಿಸ್ಕೊಂಡು ಸಕ್ಸಸ್ ಅದು ಸಕ್ಸಸ್ ಆಗಿತ್ತು, it was positive, but it ended up in an early abortion. So six to seven weeks ಇದ್ದಾಗ ಅವ್ರಿಗೆ ಮಿಸ್ಕ್ಯಾರೇಜ್ ಆಯಿತು. ಸೊ ಅದಾದಮೇಲೆ ನನ್ನ ಹತ್ರ ಬಂದಿದ್ದು. ಇಲ್ಲಿ ಎಲ್ಲ ಫ್ಯಾಕ್ಟರ್ಸ್ ನೋಡಿಬಿಟ್ಟು ಅವ್ರದ್ದು ಲೈಫ್ ಸ್ಟೈಲ್ ಆಗಲಿ, ಆಮೇಲೆ ಎಲ್ಲ ಕೂಡ ಅವ್ರದ್ದು ವೆಯ್ಟ್ ಆಗಲಿ ಮ್ಯಾನೇಜ್ ಮಾಡಿಬಿಟ್ಟು we went ahead with another I V F. So ಚೆನ್ನಾಗಿರೋ ಎಂಬ್ರಿಯೋಸ್ ಬಂತು. We had two embryos. So ಈ ಟೂ ಎಂಬ್ರಿಯೋಸ್ ಹಾಕೋಕ್ಕಿಂತ ಮುಂಚೆ, because ಸ್ಕ್ಯಾನಲ್ಲಿ ಸ್ವಲ್ಪ ಡಿಫ್ರೆನ್ಸಸ್ ಕಾಣಿಸ್ತಾ ಇತ್ತು, lining was not that healthy, blood flow ಚೆನ್ನಾಗಿರಲಿಲ್ಲ ಅಂತ. She had undergone hysterolaparoscopy previously ಕೂಡ, ಬಟ್ ಇಲ್ಲಿ again that problem we were seeing. So hysteroscopy ಮಾಡಿ we took a testing, lining ಇದು ಟೆಸ್ಟಿಂಗ್ ಇದು ತಗೊಂಡು ಅದು ಕಳಿಸಿದಾಗ we got to know that there is this organism infection ಇತ್ತು ಅದರಲ್ಲಿ. ಸೊ ಅದನ್ನು ಟೆಸ್ಟಿಂಗಿಗೆ ಕಳಿಸಿದಾಗ we get to know ಯಾವ ಇನ್ಫೆಕ್ಷನ್ ಇದೆ, ಅದಕ್ಕೆ ತಕ್ಕಂಗೆ ನಾವು ಯಾವ ಟ್ರೀಟ್ಮೆಂಟ್ ಕೊಡಬೇಕು, what which antibiotic to give ಅಂತ. ಆ ಆ್ಯಂಟಿಬಯೋಟಿಕ್ ಎಲ್ಲ ಕೊಟ್ಟು ಕ್ಲಿಯರ್ ಮಾಡಾದಮೇಲೆ lining started becoming better for her.
Ma'am, ಅದ್ರ ಬಗ್ಗೆ ಮಾತನಾಡ್ತೀನಿ. ಮತ್ತೆ GarbhaGudi I V F centre ಅಲ್ಲಿ ಟ್ರೀಟ್ಮೆಂಟ್ ತಗೊಂಡಿರುವಂತಹ ಸ್ವಾತಿ ಅವರು ನಮ್ಮ ಜೊತೆ ಇದ್ದಾರೆ. ನಮಸ್ಕಾರ ಸ್ವಾತಿ ಅವರೇ,
ಹಾಂ, ನಮಸ್ತೆ ಮೇಡಮ್.
ಹೇಗಿದ್ದೀರಾ?
ಚೆನ್ನಾಗಿದ್ದೀವಿ.
ನೀವು ಕೂಡ GarbhaGudi I V F centre ಅಲ್ಲಿ ಚಿಕಿತ್ಸೆಯನ್ನ ತಗೊಂಡಿದ್ರಿ, ಹೇಗೆ ಅನ್ನಿಸ್ತಾ ಇದೆ? ಹೇಗಾಯ್ತು ಚಿಕಿತ್ಸೆ ಎಲ್ಲ, ಟ್ರೀಟ್ಮೆಂಟ್ ಎಲ್ಲ?
ಟ್ರೀಟ್ಮೆಂಟ್ ಎಲ್ಲ ಚೆನ್ನಾಗಾಗಿದೆ ಮೇಡಮ್. ನಮಗೆ ಸ್ಟಾಫ್ಗಳಲ್ಲಿ ನರ್ಸ್ಗಳು ಮತ್ತು ಡಾಕ್ಟರ್ಗಳೆಲ್ಲ ಸಪೋರ್ಟ್ ಮಾಡಿದರು.
ಹ್ಮ್
ಇವಾಗ ಟೂ ಮಂತ್ಸ್ ಆಗಿದೆ, ಚೆನ್ನಾಗಿ ಆಗಿದೆ ಮೇಡಮ್.
ಕಂಗ್ರ್ಯಾಚುಲೇಷನ್ಸ್. ನಿಮಗೆ ಎಷ್ಟು ವರ್ಷಗಳಿಂದ ಮಕ್ಕಳಾಗಿರ್ಲಿಲ್ಲ? ಯಾವ ರೀತಿ ಸಮಸ್ಯೆ ಇತ್ತು?
ನೆಕ್ಸ್ಟ್ ಮಂತ್ ಬಂದರೆ ಫೈವ್ ಇಯರ್ಸ್ ಆಯಿತು ಮೇಡಮ್ ಮದುವೆ ಆಗಿ.
ಹ್ಮ್
ಇವಾಗ ಸಿಕ್ಸ್ ಮಂತಿಂದ ಇಲ್ಲಿಗೆ ಬರ್ತಿದ್ದೆ, ಇವಾಗ ಎರಡು ತಿಂಗಳಾಗಿದೆ I V F treatment ತಗೊಂಡು ಪಾಸಿಟಿವ್ ಬಂದಿದೆ ಮೇಡಮ್.
ಹ್ಮ್ ಹ್ಮ್ ಓಕೆ ಶ್ವೇತಾ ಮ್ಯಾಮ್, ನೀವೇನಾದ್ರೂ ಮಾತಾಡ್ತೀರಾ?
ಹೇಗಿದ್ದೀರಾ ನೀವು ಸ್ವಾತಿ ಅವರೇ?
ಹಾಂ, ಚೆನ್ನಾಗಿದ್ದೀನಿ ಮೇಡಮ್, ನೀವು ಚೆನ್ನಾಗಿದ್ದೀರಾ?
ಹಾಂ, ನಾವು ಚೆನ್ನಾಗಿದ್ದೀವಿ. ಸೊ ತುಂಬ ಸಂತೋಷ ಆಯಿತು ಸ್ವಾತಿ ಅವರೇ ನೀವು ಕರೆ ಮಾಡಿದ್ದಕ್ಕೆ. ನಿಮ್ಮ Pregnancy ಹೀಗೆ ಚೆನ್ನಾಗಿ ಮುಂದುವರಿಲಿ, ನಿಮ್ಗೆ ಚೆನ್ನಾಗಿ ಮುದ್ದಾದ ಮಗು ಆಗಲಿ ಅಂತ ನಾವು ಹಾರೈಸ್ತಾ ಇದ್ದೀವಿ.
ಹಾಂ, thank you madam.
Thank you so much.
ಹಾಂ, thank you madam.
Thank you thank you Swathi ಅವರೇ ನ್ಯೂಸ್ ಫಸ್ಟ್ ಜೊತೆ ಮಾತನಾಡೋದಕ್ಕೆ. ಮ್ಯಾಮ್, ನೀವೇನೋ ಹೇಳ್ತಾ ಇದ್ರಿ, ಟ್ರೀಟ್ಮೆಂಟ್ ಬಗ್ಗೆ ಹೇಳ್ತಾ ಇದ್ರಿ. ಅದಕ್ಕೂ ಮುಂಚೆ ಈಗ ಒಂದ್ಸಲ ಓಕೆ ಫೈನ್, ಪ್ರೆಗ್ನೆನ್ಸಿ ಆಗ್ತಿರಲ್ಲ, ಹಾಗಾಗಿ ಬಂದು ಸರ್ಜರಿ ಮಾಡಿಸ್ಕೊಂತಾರೆ ಅಥವಾ I V F I U I treatment ಅನ್ನ ತಗೊಳ್ತಾರೆ. ಸೊ ನೆಕ್ಸ್ಟ್ ಟೈಮ್ ಕನ್ಸೀವ್ ಆಗ್ಬೇಕಾದ್ರೆ ಅಥವಾ ನೆಕ್ಸ್ಟ್ ಟೈಮ್ ಪ್ರೆಗ್ನೆನ್ಸಿ ಟೈಮಲ್ಲಿ ನ್ಯಾಚುರಲ್ ಆಗಿ ಆಗೋ ಚಾನ್ಸಸ್ ಇದೆಯಾ, ಅಥವಾ ನೆಕ್ಸ್ಟ್ ಟೈಮ್ ಮತ್ತೊಂದು ಸಲ ಮಗು ಮಾಡ್ಕೋಬೇಕು ಅಂದ್ರೂ ಕೂಡ ಮತ್ತೆ ಟ್ರೀಟ್ಮೆಂಟ್ ಅನ್ನ ತಗೊಳ್ಬೇಕಾಗತ್ತೆ?
So it depends on the cause. ಯಾವ ಕಾರಣದಕ್ಕೆ ಅವ್ರಿಗೆ ಸರ್ಜರಿ ಅಥವಾ I V F ನಾವು ಅಡ್ವೈಸ್ ಮಾಡಿದ್ದೀವಿ ಅನ್ನೋ ಕಾಸ್ ಮೇಲೆ ಡಿಪೆಂಡ್ ಆಗುತ್ತೆ. ಈಗ ಫಾರ್ ಎಕ್ಸಾಂಪಲ್, ನಾವು ಸರ್ಜರಿ ಮಾಡಿನೇ ಈ ಲ್ಯಾಪ್ರೋಸ್ಕೋಪಿ ಮಾಡಿ ನಮಗೆ ಗೊತ್ತಾಗುತ್ತೆ that the tubes are not healthy, ಎರಡು ಸೈಡು ಟ್ಯೂಬು ಈ ಥರ ತುಂಬ ಕೀವು ತುಂಬಿಕೊಂಡಿದೆ ಅಥವಾ ನೀರು ತುಂಬಿಕೊಂಡಿದೆ ಅಂದಾಗ ಅದನ್ನು ನಾವು ಡಿಸ್ಜಾಯಿನ್ ಅಥವಾ ಡಿಸ್ಲಿ ಡಿಲಿಂಕಿಂಗ್ ಅಂತ ಮಾಡ್ತೀವಿ. ಸೊ ಎರಡು ಟ್ಯೂಬ್ಸನ್ನ ಒಂದೊಂದು ಸತಿ ತುಂಬ ಊದ್ಕೊಂಡಿರುತ್ತೆ, ಎಷ್ಟು ಮಟ್ಟಿಗೆ ಅದನ್ನು ಅಂದರೆ ಅದನ್ನು ತೆಗೆದಾಕ್ಬೇಕಾಗತ್ತೆ ಎರಡು ಸೈಡ್ ಟ್ಯೂಬ್ಸು. ಸೊ ಇಂಥ ಸಿಚುವೇಶನಲ್ಲಿ ನಾವು ಫಸ್ಟ್ ಪ್ರೆಗ್ನೆನ್ಸಿಗೂ ಕೂಡ ಅವ್ರಿಗೆ I V F ಇಂದನೇ ಮಾಡಿಕೊಡ್ಬೇಕಾಗತ್ತೆ. Because tubes ಇಲ್ಲ ಅಂತಂದರೆ ನಾವು ಎಗ್ ಮತ್ತು ಸ್ಪರ್ಮನ್ನು ಸೇರೋದನ್ನು ನಾವು ಔಟ್ಸೈಡ್ ಅಥವಾ I V F in vitro fertilisation ಮಾಡಿ ಅದಾದಮೇಲೆ ಭ್ರೂಣನ ಒಳಗಡೆ ಹಾಕಬೇಕಾಗತ್ತೆ. ಸೊ ಸೆಕೆಂಡ್ ಪ್ರೆಗ್ನೆನ್ಸಿಗೂ ಕೂಡ because it is the same problem ನಾವು I V F ಮುಖಾಂತರನೇ ಅವ್ರಿಗೆ ಪ್ರೆಗ್ನೆನ್ಸಿಗೆ ಅಡ್ವೈಸ್ ಮಾಡಬೇಕಾಗತ್ತೆ. ಫಾರ್ ಎಕ್ಸಾಂಪಲ್, ಇಲ್ಲ ಅವ್ರಿಗೆ ಟ್ಯೂಬ್ಸ್ ಬ್ಲಾಕ್ ಆಗಿರ್ಬೋದು ಚಿಕ್ಕದಾಗಿ, ಅದನ್ನು ನಾವು ಲ್ಯಾಪ್ರೋಸ್ಕೋಪಿ ಮಾಡಿದಾಗ ಕ್ಲಿಯರ್ ಮಾಡಿದ್ದಿದ್ರೆ ಅವ್ರ first pregnancy, second pregnancy, whatever they are planning for, ಅದನ್ನು ನೆಕ್ಸ್ಟ್ ಫರ್ದರ್ ಏನು ಪ್ರಾಬ್ಲಮ್ ಇಲ್ಲ ಅಂತಂದರೆ ಅವರು ನ್ಯಾಚುರಲಿ ಆಗಿ ಟ್ರೈ ಮಾಡ್ಬೋದು.
ಓಕೆ ಶ್ವೇತಾ ಮ್ಯಾಮ್, ಪುರುಷರಲ್ಲೂ ಕೂಡ ಈ fertility ಸಮಸ್ಯೆಗಳಿರುತ್ತೆ. ಕೇವಲ ಮಕ್ಕಳಾಗ್ತಿಲ್ಲ ಅಂದ್ರೆ ಹೆಣ್ಮಕ್ಳಲ್ಲಿರುವಂತಹ ಸಮಸ್ಯೆ ಅಲ್ಲ, ಪುರುಷರಲ್ಲೂ ಸಮಸ್ಯೆ ಇರುತ್ತೆ. ಪುರುಷರಲ್ಲಿ ಸಮಸ್ಯೆ ಇದ್ರೆ ಯಾವ ರೀತಿಯ ಟ್ರೀಟ್ಮೆಂಟ್ಸ್ ಅನ್ನ ಅವ್ರು ತೆಗೆದುಕೊಳ್ಬೇಕಾಗತ್ತೆ?
ಅಗೇನ್ ಪುರುಷರಲ್ಲೂ ಕೂಡ ನಾವು ನೋಡ್ತೀವಿ, at at least forty to fifty percent ಪುರುಷರಲ್ಲೂ ಕೂಡ ಪ್ರಾಬ್ಲಮ್ ಇರುತ್ತೆ ಅಂತ ನಮಗೆ ಕಂಡುಬರುತ್ತೆ ಎವ್ರಿ ಟೈಮ್ when ಒಂದು ಕಪಲ್ ನಮಗೆ ಇವ್ಯಾಲ್ಯೂಯೇಷನ್ ಅಂತ ಬಂದಾಗ. ಸೊ ಅವರಲ್ಲೂ ಕೂಡ ಈಕ್ವಲ್ಲೇ ಈಕ್ವಲಿ ಪ್ರಾಬ್ಲಮ್ಸ್ ಇರುತ್ತೆ. ಸೊ ಆ ಥರ ಇದ್ದಾಗ ನಾವು ಫಸ್ಟ್ ಅವ್ರದ್ದು ಲೈಫ್ ಸ್ಟೈಲ್ ನೋಡ್ತೀವಿ, ಅವರ ಸೆಮೆನ್ ಅನಾಲಿಸಿಸಲ್ಲಿ ರಿಪೋರ್ಟ್ ಯಾವ ಥರ ಬಂದಿದೆ, ತುಂಬಾನೇ ಕೌಂಟ್ ಮತ್ತು ಚಲನಶಕ್ತಿ ಅಥವಾ ನಾರ್ಮಲ್ ಆಕಾರ ಇರೋ ಸ್ಪರ್ಮ್ಸ್ ಕಡಿಮೆ ಇದೆಯಾ ಅಥವಾ ಇಜಾಕ್ಯುಲೇಟಲ್ಲಿ ಅವ್ರಿಗೆ ಸ್ಪರ್ಮ್ಸೇ ಇಲ್ವಾ, ಅದೆಲ್ಲ ಫಸ್ಟು ಇವ್ಯಾಲ್ಯೂಯೇಟ್ ಮಾಡಬೇಕಾಗತ್ತೆ. ಸೊ ಅಕಾರ್ಡಿಂಗ್ಲಿ ನಾವು ಅವ್ರಿಗೆ ಫರ್ದರ್ ಟ್ರೀಟ್ಮೆಂಟ್ ಸಜೆಸ್ಟ್ ಮಾಡ್ತೀವಿ. ಈ ಲೈಫ್ ಸ್ಟೈಲ್ ಮಾಡಿಫಿಕೇಷನ್ನೇ ಆಗಲಿ ಅಥವಾ ಅವರು ಆಕ್ಯುಪೇಷನ್ ಹೇಗಿದೆ, ಅವ್ರು ತುಂಬ ಹೀಟ್ ಎಕ್ಸ್ಪೋಜರ್ ಇದೆಯಾ, ಕೆಮಿಕಲ್ಸ್ ಎಕ್ಸ್ಪೋಜರ್ ಇದೆಯಾ, ಅದನ್ನೆಲ್ಲ ನಾವು ತಿಳ್ಕೊತೀವಿ. ಆ ಥರ ಏನಾದರೂ ಇದ್ದರೆ ಅದನ್ನು ರೆಡ್ಯೂಸ್ ಮಾಡೋದಕ್ಕೆ ಹೇಳ್ತೀವಿ. ಆಮೇಲೆ ಆ್ಯಂಟಿ ಆಕ್ಸಿಡೆಂಟ್ಸ್ ಅಂತ ಹೇಳ್ತೀವಿ. ಅವರು ಸೇವಿಸೋ ಆಹಾರದಲ್ಲಿ ಏನಾದರೂ ಆ್ಯಂಟಿ ಆಕ್ಸಿಡೆಂಟ್ಸ್ ಕಡಿಮೆ ಇದ್ದರೆ ನಾವೊಂದು ಸ್ಮಾಲ್ ಟ್ಯಾಬ್ಲೆಟಿಂದ ಕೂಡ ಆ ಸ್ಪರ್ಮ್ ಪ್ಯಾರಾಮೀಟರ್ಸ್ನ ಇಂಪ್ರೂವ್ ಮಾಡ ಮಾಡೋಕ್ಕೆ ಅದು ಒಂದು ಆಪ್ಷನ್ ಇರುತ್ತೆ. ಆಮೇಲೆ ಅವರಲ್ಲಿ ಬೇರೆ ಯಾವ ಥರನಾದರೂ ಸಮಸ್ಯೆ ಇದೆಯಾ, ಕೌಂಟ್ ತೀರಾ ಕಡಿಮೆ ಇದ್ದಾಗ ನಾವು ಸ್ಕ್ಯಾನ್ ಮಾಡ್ತೀವಿ ಅಥವಾ ಕೆಲವೊಂದು ಬ್ಲಡ್ ಟೆಸ್ಟ್ ಮಾಡ್ತೀವಿ. ಆ ಸ್ಕ್ಯಾನಲ್ಲಿ ನಮಗೆ ಕೆಲವೊಂದು ಸಲ ಗೊತ್ತಾಗುತ್ತೆ ಅವರು ಬೀಜದ ಅಕ್ಕಪಕ್ಕ ರಕ್ತನಾಳಗಳಿರುತ್ತಲ್ಲ, ಅದು ತುಂಬ ದಪ್ಪ ಇರುತ್ತೆ, ಅದನ್ನು ನಾವು ವ್ಯಾರಿಕೋಸೀಲ್ ಅಂತ ಕರಿತೀವಿ. ಸೊ ಈ ವ್ಯಾರಿಕೋಸೀಲ್ ಸಮಸ್ಯೆಯಿಂದ ಕೂಡ ಅವ್ರಿಗೆ ಕೌಂಟ್, ಮೋಟಿಲಿಟಿ ಮತ್ತು ಮಾರ್ಫಾಲಜಿ ತುಂಬಾನೇ ಕಡಿಮೆ ಆಗ್ಬಿಟ್ಟಿರುತ್ತೆ. ಸೊ ಆ ಥರ ಇರುವಾಗಲೂ ಈ fertility ಎನ್ಹ್ಯಾನ್ಸಿಂಗ್ ಸರ್ಜರೀಸ್ ಅಂದರೆ ಅವರ ಏಜ್, ಅವರ ಸಿಚುವೇಶನ್ ಹೇಗಿದೆ, ಅವ್ರಿಗೆ ಎಷ್ಟು ಟೈಮ್ ಇದೆ, ಅದನ್ನೆಲ್ಲ ಕನ್ಸಿಡರ್ ಮಾಡಿ ನಾವು ಈ ವ್ಯಾರಿಕೋಸೀಲ್ ಸರ್ಜರಿ ಕೂಡ ಮಾಡ್ಬೋದು. ಓಕೆ, ಸೊ ಅದು ಒಂದು fertility ಎನ್ಹ್ಯಾನ್ಸಿಂಗ್ ಸರ್ಜರಿ ಅಂತ ಹೇಳ್ಬೋದು. ಬಟ್ ನಮಗೆ ಸೆಮೆನ್ ಅನಾಲಿಸಿಸಲ್ಲಿ ಏನಾದರೂ ಸ್ಪರ್ಮ್ಸೇ ಇಲ್ಲ ಅಂತ ಒಂದು ರಿಪೋರ್ಟ್ ಬಂದಾಗ ಆವಾಗ ನಾವು ಬ್ಲಡ್ ಟೆಸ್ಟ್ ಮಾಡ್ತೀವಿ, ಈ ಯಾವ ಥರ ಸಮಸ್ಯೆಯಿಂದ ಇವ್ರಿಗೆ ಕೌಂಟ್ ಝೀರೋ ಆಗಿದೆ ಅಂತ ತಿಳ್ಕೊತೀವಿ. ಅದರಲ್ಲೂ ಕೂಡ ನಮಗೆ ಡೈರೆಕ್ಟ್ ಅವರ ಬೀಜದಲ್ಲಿ ಅಥವಾ ಟೆಸ್ಟಿಸಲ್ಲಿ ಸೂಜಿ ಹಾಕಿ ನಾವು ಸ್ಪರ್ಮ್ಸ್ಗಳನ್ನು ತೆಗಿಬೋದು. ಆ ಸ್ಪರ್ಮ್ಸ್ನ ಯೂಸ್ ಮಾಡಿ ನಾವು I V F ಅಥವಾ ಎಂಬ್ರಿಯೋ ಫಾರ್ಮ್ ಮಾಡಿದಾಗ ಆ ಎಂಬ್ರಿಯೋಸ್ ಟ್ರಾನ್ಸ್ಫರ್ ಮಾಡಿದಾಗಲೂ ಕೂಡ ನಮಗೆ ತುಂಬ ಜನಕ್ಕೆ ಪ್ರೆಗ್ನೆನ್ಸಿ ಆಗಿದೆ.
Okay
so count ಯಾವುದೇ ಥರ ಇರಲಿ, ನಾವು ಅವ್ರನ್ನ ಚೆನ್ನಾಗಿ ಇವ್ಯಾಲ್ಯೂಯೇಟ್ ಮಾಡಿದಾಗ ಪ್ರಾಬ್ಲಮ್ಸ್ ತಿಳ್ಕೊಂಡು ಅದಕ್ಕೆ ತಕ್ಕಾಗೆ ನಾವು ಅವ್ರಿಗೆ ಟ್ರೀಟ್ಮೆಂಟ್ ಏನಾದರೂ ಕೊಟ್ಟರೆ ಡೆಫಿನೆಟ್ಲಿ ಅವ್ರಿಗೆ I V F ಅಲ್ಲಿ ರಿಸಲ್ಟ್ ಸಿಗುತ್ತೆ ಅಂತ ಹೇಳ್ಬೋದು.
yes doctor, thank you so much. ನಮ್ಮ ಕಾರ್ಯಕ್ರಮಕ್ಕೆ ಬಂದು ಸಾಕಷ್ಟು ಇನ್ಫಾರ್ಮೇಷನ್ ಅನ್ನು ತಿಳಿಸ್ಕೊಟ್ರಿ. Thank you so much.
ವೀಕ್ಷಕರೇ, ನಿಮಗೂ ಕೂಡ ಬಂಜೆತನದ ಸಮಸ್ಯೆ ಇದ್ದಲ್ಲಿ ಅಥವಾ fertility ಸಮಸ್ಯೆಗಳಿದ್ದಲ್ಲಿ ನೀವು ಕೂಡ GarbhaGudi I V F ಸೆಂಟರ್ಗೆ ವಿಸಿಟ್ ಮಾಡಿ ಅಲ್ಲಿ ಚಿಕಿತ್ಸೆಯನ್ನು ತೆಗೆದುಕೊಳ್ಬಹುದು. ಹಾಗಾದ್ರೆ GarbhaGudi I V F centre ಎಲ್ಲೆಲ್ಲಿದೆ ಅಂತ ನೋಡೋದಾದ್ರೆ ಬೆಂಗಳೂರಿನ Hanumanthanagar, Jayanagar, Electronic City, Marathahalli, Kalyana Nagar, Nagarbhavi, New B L Road ಹಾಗೂ ಯಲಹಂಕದಲ್ಲಿ GarbhaGudi I V F ಸೆಂಟರ್ನ ಬ್ರಾಂಚಸ್ ಇದೆ. ಹಾಗಾಗಿ ನೀವು ಅಲ್ಲಿ ವಿಸಿಟ್ ಮಾಡಬಹುದು. ನಾನು ಫೋನ್ ನಂಬರ್ ಅನ್ನ ಹೇಳ್ತೀನಿ, ನೋಟ್ ಮಾಡ್ಕೊಳ್ಳಿ: nine zero seven one two three four double zero five.